ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರಾಘವೇಂದ್ರ ಶಿಡ್ಲಕಟ್ಟೆ, ಭಾರತದ ಆರ್ಥಿಕತೆ ಮತ್ತು ಕರ್ನಾಟಕ ಆರ್ಥಿಕತೆ ಪುಸ್ತಕದ ಲೇಖಕ ಹಾಗೂ ರಾಜ್ಯ ಸಂಪನ್ಮೂಲ ಉಪನ್ಯಾಸಕ. ನಾವು ಪ್ರಮುಖವಾಗಿ RBI ಬಿಡುಗಡೆ ಮಾಡುವ ವರದಿಗಳ ಬಗ್ಗೆ ಚರ್ಚೆಯನ್ನ ಮಾಡೋಣಂತೆ ಸ್ನೇಹಿತರೆ. RBI ಬಿಡುಗಡೆ ಮಾಡುವ ವರದಿಗಳು ಅಂತೇಳಿ ಬಂದಾಗ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವು ವಾರ್ಷಿಕವಾಗಿ ಯಾವ್ಯಾವ ವರದಿಯನ್ನು ಬಿಡುಗಡೆ ಮಾಡುತ್ತೆ? ವಾರ್ಷಿಕವಾಗಿ ಬಿಡುಗಡೆ ಮಾಡುವ ವರದಿಗಳು ಅಂತೇಳಿ ಬಂದಾಗ ಆನ್ಯುವಲ್ ರಿಪೋರ್ಟ್ ಅಂತ ಬಿಡುಗಡೆ ಮಾಡುತ್ತೆ. ಪ್ರತಿ ವರ್ಷ ಆಗಸ್ಟ್ ನಲ್ಲಿ ಬಿಡುಗಡೆ ಮಾಡುತ್ತೆ. Next, report on trend and progress of banking in India ಎಂಬ ವರದಿಯನ್ನು ಬಿಡುಗಡೆಯನ್ನ ಮಾಡುತ್ತೆ ಸ್ನೇಹಿತರೆ. ಭಾರತದಲ್ಲಿ ಬ್ಯಾಂಕಿಂಗ್ ಪ್ರವೃತ್ತಿ ಮತ್ತು ಪ್ರಗತಿಯ ವರದಿ ಅಂತೇಳಿ. Then ಇದು ಕೂಡ ವಾರ್ಷಿಕವಾಗಿ ಬಿಡುಗಡೆ ಮಾಡುತ್ತೆ. Next, report on currency and finance, currency ಮತ್ತು ಹಣಕಾಸಿನ ಕೊರತೆಯ ವರದಿಯನ್ನ ಬಿಡುಗಡೆ ಮಾಡುತ್ತೆ. ಇದು ಕೂಡ ವಾರ್ಷಿಕವಾಗಿ ಬಿಡುಗಡೆ ಮಾಡುತ್ತೆ. Handbook of statistics on the Indian economy, ಭಾರತೀಯ ಆರ್ಥಿಕತೆಯ ಅಂಕಿಅಂಶಗಳ ಕೈಪಿಡಿಯನ್ನು ಬಿಡುಗಡೆಯನ್ನು ಮಾಡುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಫೈನಾನ್ಷಿಯಲ್ ಇನ್ಕ್ಲೂಷನ್ ಇಂಡೆಕ್ಸ್ ಅಂತ ನೋಡ್ತಾ, ಹಣಕಾಸು ಒಳಗೊಳ್ಳುವಿಕೆ ವರದಿ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ವಾರ್ಷಿಕವಾಗಿ ಬಿಡುಗಡೆ ಮಾಡುವಂತಹ ವರದಿಗಳಿವು ಸ್ನೇಹಿತರೆ. ನೆಕ್ಸ್ಟ್ ನಾವು ನೋಡ್ತಾ ಬಂದ್ರೆ ವರ್ಷಕ್ಕೆ 2 ಬಾರಿ ಬಿಡುಗಡೆ ಮಾಡುವಂತ ಅಥವಾ ಅರ್ಧ ವಾರ್ಷಿಕವಾಗಿ ಬಿಡುಗಡೆ ಮಾಡುವಂತಹ ವರದಿಗಳು, ಅರ್ಧ ವಾರ್ಷಿಕವಾಗಿ ಬಿಡುಗಡೆ ಮಾಡುವಂತಹ ವರದಿಗಳು ಅಂತೇಳಿ ಬಂದಾಗ ಒಂದೇ ವರದಿಯನ್ನು ಬಿಡುಗಡೆ ಮಾಡುತ್ತೆ ಅರ್ಧ ವಾರ್ಷಿಕವಾಗಿ. ಯಾವ್ದಪ್ಪ ಅಂದ್ರೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ರಿಪೋರ್ಟ್, ಹಣಕಾಸು ಸ್ಥಿರತೆಯ ವರದಿ. ಹಣಕಾಸು ಸ್ಥಿರತೆಯ ವರದಿಯನ್ನು ಬಿಡುಗಡೆ ಮಾಡೋರು ಯಾರು ಅಂತ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹಣಕಾಸು ಸ್ಥಿರತೆಯ ವರದಿಯನ್ನು ಬಿಡುಗಡೆ ಮಾಡುತ್ತೆ. ವಾರ್ಷಿಕವಾಗಿ 2 ಬಾರಿ, ಅರ್ಧ ವಾರ್ಷಿಕವಾಗಿ ಬಿಡುಗಡೆ ಮಾಡುತ್ತೆ. ಸೊ ಮೊದಲನೇ ವರದಿಯನ್ನ ಜುಲೈ ತಿಂಗಳಲ್ಲಿ, ಎರಡನೇ ವರದಿಯನ್ನ ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡುತ್ತೆ ಸ್ನೇಹಿತರೆ. ಮೊದಲನೇ ವರದಿಯನ್ನ ಜುಲೈ ತಿಂಗಳಲ್ಲಿ, ಎರಡನೇ ವರದಿಯನ್ನ ಜನವರಿ ತಿಂಗಳಲ್ಲಿ ಬಿಡುಗಡೆಯನ್ನ ಮಾಡುತ್ತೆ. ನೆಕ್ಸ್ಟ್ ತ್ರೈಮಾಸಿಕವಾಗಿ ಅಥವಾ 3 ತಿಂಗಳಿಗೊಮ್ಮೆ ಬಿಡುಗಡೆ ಮಾಡುವಂತಹ ವರದಿಗಳು, macro economics and monetary developments report, balance of payment report, acceleration to foreign exchange reserve report, international investment position report, quarterly handout on banking statistics ಅಂತ ನೋಡ್ತಾ ಬರ್ತೀವಿ. ಸೊ ಇವೆಲ್ಲ 3 ತಿಂಗಳಿಗೊಮ್ಮೆ ಬಿಡುಗಡೆ ಮಾಡುವಂತ ವರದಿಗಳು, 3 ತಿಂಗಳಿಗೊಮ್ಮೆ ಬಿಡುಗಡೆ ಮಾಡುವಂತಹ ವರದಿಗಳು ಅಂತ ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಎಸ್, ನೆಕ್ಸ್ಟ್ RBI bulletin ಅಂತ ನೋಡ್ತಾ, RBI bulletin ಅಂತ ನೋಡ್ತಾ ಹೋಗ್ತೀವಿ. ಇದನ್ನ ಪ್ರತಿ ತಿಂಗಳು ಬಿಡುಗಡೆ ಮಾಡುತ್ತೆ. RBI bulletin ಅನ್ನ ಪ್ರತಿ ತಿಂಗಳು ಬಿಡುಗಡೆಯನ್ನ ಮಾಡುತ್ತೆ ಸ್ನೇಹಿತರೆ. ಎಸ್, ಧನ್ಯವಾದಗಳು.